ಅಡಿಕೆ ಗಿಡಗಳಲ್ಲಿ ಹರಳು ಉದುರುವ, ಅಂದರೆ ಗಿಡದ ಮೇಲ್ನ ಹಣ್ಣುಗಳು ಅಥವಾ ಹರಳುಗಳು ತಡಕಿಕೊಂಡು ಉದುರುವ ಸಮಸ್ಯೆಗೆ ಹಲವಾರು ಕಾರಣಗಳಿರಬಹುದು. ಇದರ ಮೂಲ ಕಾರಣವನ್ನು ತಿಳಿದು ಸಮರ್ಪಕ ಪರಿಹಾರ ಕೈಗೊಂಡರೆ ಉತ್ತಮ ಬೆಳೆಯಾದೀತು. ಹರಳು ಉದುರುವ ಪ್ರಮುಖ ಕಾರಣಗಳು. 1. ಜಲಾವೃತ ಅಥವಾ ನೀರಿನ ಕೊರತೆ. ಹದವಾದ ನೀರಿನ ವ್ಯವಸ್ಥೆಯಿಲ್ಲದಿದ್ದರೆ ಅಥವಾ ನೀರು ತದ್ವಿರುದ್ಧವಾಗಿ ಹೆಚ್ಚಾಗಿದ್ದರೆ ಗಿಡ ಒತ್ತಡಕ್ಕೆ ಒಳಗಾಗುತ್ತದೆ. ಆಗ ಹರಳುಗಳು ಸಮಯಕ್ಕಿಂತ ಮುಂಚೆಯೇ ಉದುರಬಹುದು. 2. ಅವಸ್ಥಿತ ಆಹಾರಾಂಶ ಕೊರತೆ. ವಿಶೇಷವಾಗಿ ಬೋರಾನ್, ಪೊಟ್ಯಾಷಿಯಂ ಮತ್ತು ಕಬ್ಬಿಣದ ಕೊರತೆಯಿಂದ ಹಣ್ಣುಗಳು ಉತ್ತಮವಾಗಿ ಜುಟು ಹಿಡಿಯದೆ ಉದುರುತ್ತವೆ. 3. ಹುಳುಗಳು ಅಥವಾ ಸಾಂದ್ರ ಸೋಂಕುಗಳು. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಹೆಚ್ಚಾಗಿ ಕಾಣಿಸಬಹುದಾದ ತುದಿಕೊಳೆ, ಟೋಪ್ರೋಟ್, ಬೆಳ್ಳಿಹುಳು, ಮೈಟ್ಸ್ ಅಥವಾ ಕೀಟ ಆಕ್ರಮಣದಿಂದ ಹರಳುಗಳು ಸುರಕ್ಷಿತವಿಲ್ಲದಂತಾಗುತ್ತವೆ. 4. ಗಾಳಿ ಮತ್ತು ಬಿಸಿಲಿನ ಒತ್ತಡ. ಮಾರುತ ಅಥವಾ ಎಳೆಯುತ್ತ ವಾತಾವರಣದಲ್ಲೂ ಹಣ್ಣುಗಳು ಉದುರುವುದು ಸಾಮಾನ್ಯ. 5. ಅನುಚಿತ ರಾಸಾಯನಿಕ ಬಳಕೆ. ಥಿಯೋಡನೇಟ್, ಕಾರ್ಬೋಫ್ಯೂರಾನ್ ಮುಂತಾದ ಕೀಟನಾಶಕಗಳನ್ನು ಅತಿಯಾಗಿ ಅಥವಾ ತಪ್ಪಾಗಿ ಬಳಸಿದರೆ ಗಿಡದ ಜೀವಶಕ್ತಿಗೆ ಹೊರೆ ಬೀರುತ್ತದೆ. ಪರಿಹಾರಗಳು. 1. ನಿರಂತರ ನೀರಿನ ವ್ಯವಸ್ಥೆ. ಬೇಸಿಗೆ ವೇಳೆಯಲ್ಲಿ ವಾರಕ್ಕೆ ಕನಿಷ್ಠ 2 ಬಾರಿ ತಳಭಾಗಕ್ಕೆ ನೀರು ಹರಿಸಬೇಕು. ನೀರಿನ ಹರಿವನ್ನು ನಿಯಂತ್ರಿಸಿ ಜಲಾವೃತ ತಪ್ಪಿಸಬೇಕು. 2. ಆಹಾರಾಂಶ ಪೂರೈಕೆ. ಬೋರಾನ್ ಸ್ಪ್ರೇ, 0.1% ಬೋರಿಕ್ ಆಸಿಡ್ ದ್ರಾವಣವನ್ನು ತಿಂಗಳಲ್ಲಿ ಒಂದು ಬಾರಿ ಸ್ಪ್ರೇ ಮಾಡುವುದು. ಪೊಟ್ಯಾಷ್, ನೈಸರ್ಗಿಕವಾಗಿ ನಡುಗಾಲದಲ್ಲಿ ಪೊಟ್ಯಾಷ್ ಹೊಂದಿದ ಗೊಬ್ಬರವನ್ನು ಹಾಕುವುದು. 3. ರೋಗ ನಿರೋಧಕ ಚಿಕಿತ್ಸೆ. ತುದಿ ಕೊಳೆಗಳಿಗೆ ಬೋರ್ಡೋ ಮಿಕ್ಸ್ ಅಥವಾ ಕಾರ್ಬೆಂಡಾಜಿಮ್ 1 ಗ್ರಾಂ ಎಲ್ ಸಿಂಪಡಣೆ. ಹುಳು ಹಾನಿಗೆ ಎಮಾಮೆಕ್ಟಿನ್ ಬೆಂಜೋಯೇಟ್ ಅಥವಾ ಡೈಮೆಥೋಯೇಟ್ ಸಿಂಪಡಣೆ. 4. ಆರ್ಗಾನಿಕ್ ಮಾರ್ಗ. ಜೀವಾಮೃತ, ಪಂಚಗವ್ಯ ಬಳಸಿ ಗಿಡದ ಆರೋಗ್ಯ ಹೆಚ್ಚಿಸಬಹುದು. ಮಣ್ಣು ಆರೋಗ್ಯವನ್ನು ಸುಧಾರಿಸಲು ಹೆಸರಸು, ಕಲ್ಸಿಯಂ ಹಾಗೂ ಕಾಂಪೋಸ್ಟ್ ಬಳಕೆ. 5. ಗಾಳಿಗೆ ತಡೆ. ಗಿಡದ ಸುತ್ತ ಗಾಳಿ ತಡೆ ಹೊದಿಕೆ ಅಥವಾ ನೆರಳಿನ ಗಿಡಗಳನ್ನು ಬೆಳೆಸುವುದು. ನಿಮ್ಮ ಪ್ಲಾಂಟೇಶನ್ನಲ್ಲಿ ಹರಳು ಉದುರುತ್ತಿರುವ ಪ್ರಮಾಣ ಹೆಚ್ಚು ಇದೆಯಾ? ನೆಲದ ಪ್ರಕಾರ ಮತ್ತು ಇತ್ತೀಚೆಗೆ ತೆಗೆದುಕೊಂಡ ನಿರ್ವಹಣಾ ಕ್ರಮಗಳು ತಿಳಿಸಿದರೆ ಇನ್ನೂ ನಿಖರವಾಗಿ ಪರಿಹಾರ ನೀಡಬಹುದು. ಚೆನ್ನಾಗಿದೆ. ಇನ್ನೂ ವಿಸ್ತೃತವಾಗಿ ಮಾಹಿತಿ ನೀಡುತ್ತಿದ್ದೇನೆ. ಅಡಿಕೆ ಗಿಡಗಳಲ್ಲಿ ಹರಳು ಉದುರುವ ಸಮಸ್ಯೆ ಬಗ್ಗೆ, ಅದು ಬೇಸಿಗೆ ಅಥವಾ ಇತರ ಋತುವಿನಲ್ಲಿ ಆಗುತ್ತಿದ್ದರೆ, ಅವು ವಿಭಿನ್ನ ಕಾರಣಗಳಿಂದ ಸಂಭವಿಸುತ್ತವೆ. ಇದನ್ನು ನಾವು 4 ವಿಭಾಗಗಳಲ್ಲಿ ವಿವರಿಸೋಣ. 1. ಪರಿಸರ ಸಂಬಂಧಿತ ಕಾರಣಗಳು. ಎ. ಬಿಸಿಲಿನ ಉಷ್ಣತೆ ಮತ್ತು ಗಾಳಿಯ ಒತ್ತಡ. ಬಿಸಿಲಿನ ಉಷ್ಣತೆ ಹೆಚ್ಚಾದಾಗ, ಮಾರ್ಚ್ ಮೇ ತಿಂಗಳು, ಗಿಡದಲ್ಲಿನ ನೀರಿನ ಆವರ್ತನೆ ಕಡಿಮೆಯಾಗುತ್ತದೆ. ಗಾಳಿ ಜೋರಾಗಿರುವ ಪ್ರದೇಶಗಳಲ್ಲಿ, ಹೆಚ್ಚಾಗಿ ಚಿತ್ತಾಪುರ ಅಥವಾ ದಕ್ಷಿಣ ಚಿತ್ತಾಪುರ ಭಾಗಗಳಲ್ಲಿ, ಹರಳುಗಳು ತೀವ್ರವಾಗಿ ಉದುರುತ್ತವೆ. ಪರಿಹಾರ. ಮಲ್ಚಿಂಗ್, ಗಿಡದ ತಳಭಾಗಕ್ಕೆ ಎಣ್ಣೆಕಾಡು ಎಲೆ, ಗಬ್ಬರ ಅಥವಾ ಖದಿ ಗಿಡದ ಎಲೆಗಳನ್ನು ಹಾಕಿ ತಂಪು ಸ್ಥಿತಿ ಇಟ್ಟುಕೊಳ್ಳಿ. ನೆರಳಿನ ಗಿಡಗಳು, ಮಡಕೆ ಮರ, ಗ್ಲಿರಿಸಿಡಿಯಾ ಇತ್ಯಾದಿಗಳನ್ನು ಅಂಚುಗಳಲ್ಲಿ ನೆಟ್ಟು ಗಾಳಿಗೆ ತಡೆ ನೀಡಬಹುದು.
2. ಪೋಷಕಾಂಶ ಕೊರತೆ. ಎ. ಬೋರಾನ್ ಕೊರತೆ, ಬೊರೊನ್ ಡೆಫಷನ್ಸಿ. ಹರಳುಗಳು ಬೆಳೆದಂತೆ ತಕ್ಷಣವೇ ಕೊಳೆದುಕೊಳ್ಳುವುದು ಅಥವಾ ಒಳಗೆ ಒಣಹರಳು ಕಾಣಿಸಿಕೊಳ್ಳುವುದು. ಬಿ. ಪೊಟ್ಯಾಸಿಯಂ ಕೊರತೆ, ಪಟೆಸಿಯಂ ಡೆಫಷನ್ಸಿ. ಹಣ್ಣುಗಳ ತುದಿಯಲ್ಲಿ ಮಸುಕು ಬೀಳುವುದು ಅಥವಾ ಬೆಳವಣಿಗೆಯ ಅವಧಿಯಲ್ಲಿ ಪತನವಾಗುವುದು. ಪರಿಹಾರ: ಬೋರಾನ್ 0.1% ಸಂಕಲನ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸಿಂಪಡಣೆ ತಿಂಗೆ ಒಮ್ಮೆ. ಮೊಪ್, ಮುರಿಯೇಟ್ ಆಫ್ ಪೊಟ್ಯಾಶ್ ಗೊಬ್ಬರವನ್ನು ವರ್ಷಕ್ಕೆ 2 ಬಾರಿ, ಏಪ್ರಿಲ್ ಹಾಗೂ ಸೆಪ್ಟೆಂಬರ್, ಹಾಕಿ. 3. ರೋಗ ಮತ್ತು ಕೀಟಗಳ ಹಾನಿ. ಎ. ಕೊಳೆ ರೋಗಗಳು, ಫ್ರೂಟ್ ರೋಟ್, ಟೋಪ್ರೋಟ್. ಹರಳುಗಳು ಒಣಗೆದು ಉದುರುವುದು. ಕೊಂಬೆಗಳ ತುದಿ ಕಪ್ಪು ಹೋಗುವುದು. ಬಿ. ಮೈಟ್, ಸಕ್ಕರೆ ಹುಳು, ಮೈಟ್ಸ್. ಹರಳಿನ ಅಡಿಭಾಗದಲ್ಲಿ ಕೀಟದ ಚುಚ್ಚು ಮುಕ್ತೆಗಳು. ಸಣ್ಣ ಹಣ್ಣುಗಳು ಮೊದಲು ಸುಡುವಂತಾಗುತ್ತವೆ. ಪರಿಹಾರ: ಕಾರ್ಬೆಂಡಾಜಿಮ್ ಅಥವಾ ಟ್ರೈಸಿಕ್ಲಜೋಲ್ 1 ಗ್ರಾಂ ಎಲ್ ಪ್ರತಿ 15 ದಿನಕ್ಕೊಮ್ಮೆ ಸಿಂಪಡಣೆ. ಮೈಟ್ಸ್ ನಿಯಂತ್ರಣಕ್ಕೆ ಸ್ಪೈರೋಮ್ಸಿಫನ್ ಅಥವಾ ಫೆನಜೆಕ್ವನ್ ಪ್ರತ್ಯೇಕವಾಗಿ ಸಿಂಪಡಣೆ. 4. ನಿರ್ವಹಣಾ ದೋಷಗಳು. ಗೊಬ್ಬರ ತಾಕಾತಿಗೆ ಮೀರಿದ ಪ್ರಮಾಣದಲ್ಲಿ ಅಥವಾ ಸಮಯ ತಪ್ಪಾಗಿ ಹಾಕಿದರೆ. ನೀರಿನ ಜಖಂ ಅಥವಾ ತೀವ್ರವಾದ ಹಾಳು ಹೋಗಿರುವ ನೆಲದ ಡ್ರೈನೇಜ್ ಸಮಸ್ಯೆ. ಪರಿಹಾರ: ಏಪ್ರಿಲ್ ಮೇ ತಿಂಗಳಲ್ಲಿ ಎಳನೀರು ಅಥವಾ ಜೀವಾಮೃತ 2 ಲೀಟರ್ 10 ಲೀಟರ್ ನೀರಿನಲ್ಲಿ ಪ್ರತಿ 15 ದಿನಕ್ಕೆ ಸಿಂಪಡಿಸಬಹುದು. ಗೊಬ್ಬರ ನೀಡುವಾಗ NPK 100, 40ರಿಂದ 140 ಗರಿಷ್ಠ ಪ್ರಮಾಣ, ಎರಡು ಹಂತಗಳಲ್ಲಿ, ಏಪ್ರಿಲ್ ಮತ್ತು ಸೆಪ್ಟೆಂಬರ್, ನೀಡುವುದು ಉತ್ತಮ. ವಿಶೇಷ ಸಲಹೆಗಳು. 1. ಪ್ರತಿ ಹಂತದಲ್ಲಿಯೂ ಮಣ್ಣು ಪರೀಕ್ಷೆ ಮಾಡಿಸಿಕೊಂಡು, ಯಾವ ಪೋಷಕಾಂಶ ಕೊರತೆ ಇದೆ ಎಂದು ತಿಳಿದು ತಯಾರಿ ಮಾಡಿಕೊಳ್ಳಿ. 2. ನಿಮ್ಮ ಹವಾಮಾನ, ಮಣ್ಣು, ನೀರಿನ ಲಭ್ಯತೆ ಇತ್ಯಾದಿಗಳ ಪ್ರಕಾರ custom package of practice POP ರೂಪಿಸಿಕೊಳ್ಳುವುದು ಉತ್ತಮ. ನಮ್ಮ ಮಾಹಿತಿ ನಿಮಗೆ ಉಪಯುಕ್ತವಾಗಿ ಎಂದು ಭಾವಿಸುತ್ತ ವಿಡಿಯೋ ನೋಡಿರುವ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.